ಪರಿಸರದಿಂದ ಬಂದಂತ ಪ್ರೇಕ್ಷಕರಿಗೆ ಹಾಗೂ ಆಟಗಾರರಿಗೆ ಹನುಮಾನ ದೇವಾಲಯದಲ್ಲಿ ಊಟದ ವ್ಯವಸ್ಥೆ ಇರುತ್ತದೆ. ತಾವೆಲ್ಲರೂ ಊಟ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ಏ ಶಿವನ ಮೈಕ್ ಶಿವನ ಸ್ವಲ್ಪ ಶಲ್ ಹಾಕಣ, ಶಲ್ ಶಲ್ ಮೈಕ್ ತಂದ್ರೆ ಶಲ್ ಹಾಕಣ. 2 ಅಂಕಣದಲ್ಲಿ ಪಂದ್ಯ ಸಾಗ್ತಾ ಇದೆ. ಅಂಕಣ ಒಂದರಲ್ಲಿ ಮಹಿಳಾ ಪಂದ್ಯ ನಡೀತಾ ಇದ್ದರೆ ಅಂಕಣ ಎರಡರಲ್ಲಿ ಪುರುಷರ ವಿಭಾಗದ ಪಂದ್ಯ ಸಾಗ್ತಾ ಇದೆ. ಬಸ್ಸು ಕಡ್ಕೊಳದಿಂದ ರೈಡ್ ನಡೀತಾ ಉಂಟು. Third raid Kavatagi third raid. ಕೊನೆಯ 5 ನಿಮಿಷಗಳು ಮಾತ್ರ ಅಂಕಣ ಎರಡರಲ್ಲಿ. ಬಿಡಬೇಡ ಬಸಣ್ಣ. ಸೂಪರ್ ಟ್ಯಾಕಲ್, 2 ಅಂಕಣ. Men section last and final call for Sai Dharwad ವಿರುದ್ಧ ಕವಟಗಿ RC. ಎರಡು ತಂಡದ ಆಟಗಾರರು ಇದು ನಿಮಗೆ ಕೊನೆ ಕರೆ, ತಯಾರಿಯಲ್ಲಿರಬೇಕು. ಪುರುಷರ ವಿಭಾಗದ ಮುಂದಿನ ಪಂದ್ಯಕ್ಕಾಗಿ ಅಂಕಣ ಎರಡರಲ್ಲಿ ಸಾಯಿ ಧಾರವಾಡ ವಿರುದ್ಧ Kavatagi RC. National Club Byadgi team captain reported here. National Club Byadgi women's team, women's team National Club Byadgi reported here captain. ಕೊನೆಯ 4 ನಿಮಿಷ ಅಂಕಣ ಎರಡರಲ್ಲಿ ಸಿರ್ಸು ನಾಗೋನಿಂದ ಅತ್ಯುತ್ತಮ ದಾಳಿ ನಡೀತಾ ಇದೆ. ಸ್ಕೂಲಲ್ಲಿ ರಾಷ್ಟ್ರಮಟ್ಟದ ಆಟಗಾರನಾಗಿ ಹೊರಹೊಮ್ಮಿ ಉತ್ತಮ ಹಿಡಿತ ಹರಿಯಾಣ ತಂಡದಿಂದ. National Club Byadgi captains, women's team captain National Club Byadgi. ತೀರ್ಪುಗಾರರ ಬಳಿ ಬಂದು ತಮ್ಮ ವರದಿಯನ್ನು ಸಲ್ಲಿಸಬೇಕು.
ಜೆರ್ಸಿ ನಂಬರ್ 7 ಪರಮಾನಂದ ನಾಗೋಲಿಯಿಂದ ದಾಳಿ ಬಂತು. ಅಂಕನ ಪಡೆದು ತನ್ನ ಅಂಕಣಕ್ಕೆ.
ಆಟಗಾರರು ಗಾಡಿ ರೆಡಿ ಇದಾವ, ಯಾರು ಹೋಗ್ಬೇಕನ್ನ ಅವ್ರು ಗಾಡಿ ರೆಡಿ ಇದಾವ ಹೋಗ್ಬೇಕು. ಆಮೇಲೆ ರಶ್ ಆಗ್ತದೆ ಸುಮ್ಮನೆ. ಊಟದ ವ್ಯವಸ್ಥೆ ಹನುಮಂತ ದೇವಸ್ಥಾನದಲ್ಲಿ ಇರ್ತದೆ. ದಯವಿಟ್ಟು ಎಲ್ಲರೂ ಊಟವನ್ನು ಮಾಡಿಕೊಂಡು ಗಾಡಿ ರೆಡಿದಾವ ಎಲ್ಲ ಆಟಗಾರರು. ಪರಸ್ಪರದಿಂದ ಬಂದಂಥ ಎಲ್ಲ ಕ್ರೀಡಾಭಿಮಾನಿಗಳು ಕೂಡ ಹನುಮಾನ್ ದೇವಸ್ಥಾನದಲ್ಲಿ ಊಟದ ವ್ಯವಸ್ಥೆ ಇರ್ತದೆ. ದಯವಿಟ್ಟು ಎಲ್ಲರೂ ಊಟ ಮಾಡಬೇಕಾಗಿ ವಿನಂತಿ.
ಅಂಕಣ 2ರಲ್ಲಿ ಮುಂದಿನ ಪಂದ್ಯ last and final call for Sai Dharwad ವಿರುದ್ಧ ಕವಟಗಿ ಆರ್ಸಿ. ಎರಡು ತಂಡದ ಆಟಗಾರರು ನಿಮಗಿದು ಕೊನೆ ಕರೆ, ತಾವು ತಯಾರಲ್ಲಿರಬೇಕು. ಅಂಕಣದ 2ರಲ್ಲಿ ಪಂದ್ಯ ಮುಗಿದ ತಕ್ಷಣ ತಾವು ತಮ್ಮ ಆಟವನ್ನು ಪ್ರಾರಂಭಿಸಬೇಕು. ಸಾಯಿ ಧಾರವಾಡ ವಿರುದ್ಧ ಕವಟಗಿ ಆರ್ಸಿ. ಅಂಕಣ 1ರಲ್ಲಿ ಮಹಿಳಾ ವಿಭಾಗದ ಮುಂದಿನ ಪಂದ್ಯ SSI academy Haryana ವಿರುದ್ಧ ನವರಂಗ ಹಾವೇರಿ. ಎರಡು ತಂಡದ ಆಟಗಾರ್ತಿಯರೇ, ಇದು ನಿಮಗೆ ಮೊದಲನೇ ಕರೆ, ತಯಾರಲ್ಲಿರಿ. Women section court number hello court number 1ರಲ್ಲಿ ಮುಂದಿನ ಪಂದ್ಯ ಮಹಿಳೆಯರಿಗಾಗಿ SSI academy Haryana ವಿರುದ್ಧ ನವರಂಗ ಹಾವೇರಿ. 12:30ರಲ್ಲಿ ಅಂಕಣ 2ರಲ್ಲಿ ಪಂದ್ಯ ಸಾಗ್ತಾ ಇದೆ. ಅದೇ ರೀತಿ ಅಂಕಣ 1ರಲ್ಲಿ 5 ಮತ್ತು 6 ಅಂಕಣದಲ್ಲಿ ಪಂದ್ಯ ಸಾಗ್ತಾ ಇದೆ.
Match is won by Haryana.